ನಮ್ಮ ಮಿತ್ರ ಪಕ್ಷ ಸದನದ ಒಳಗಡೆ ಸದನದ ಹೊರಗಡೆ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ನ ಸರ್ಕಾರ ಏನು ಅಕ್ರಮಗಳಿರ್ಬೋದು, ಹಗರಣಗಳಿರ್ಬೋದು, ಒಂದು ಕಡೆ ಮೂಡ ಅಷ್ಟೇ ಅಲ್ಲ, ಇನ್ನೊಂದು ಕಡೆ ಇವತ್ತು ವಾಲ್ಮೀಕಿ ನಿಗಮಕ್ಕೆ ಇಟ್ಟಿರ್ತಕ್ಕಂಥ ಒಂದು ಹಣವನ್ನು ಇವತ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಬಳಕೆ ಮಾಡ್ಕೊಬೇಕಾಗಿರ್ತಕ್ಕಂಥ ಒಂದು ಹಣವನ್ನು ಇವತ್ತು ಸುಮಾರು 187 ಕೋಟಿ ರೂಪಾಯಿ ಇವತ್ತು ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಸದನದಲ್ಲಿ 89 ಕೋಟಿ ರೂಪಾಯಿ ಇವತ್ತು ಹಗರಣ ಆಗಿರ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದನ್ನು ಅವರೇ ಒಪ್ಕೊಂಡಿದ್ದಾರೆ. ಬಹುಶಃ ಈ ದೇಶದ ಇತಿಹಾಸದಲ್ಲಿ ಈ ರೀತಿಯಾದಂಥ ಬ್ಯಾಂಕ್ ಮೂಲಕವಾದಂಥ ಟ್ರಾನ್ಸಾಕ್ಷನ್ಗಳು ಆಗಿರ್ತಕ್ಕಂಥದ್ದು ಬಹುಶಃ ಇದೇ ಮೊದಲನೇ ಬಾರಿ. ಹಾಗಾಗಿ ಇದು ಒಂದು ಕಡೆ, ಇನ್ನೊಂದು ಹಾಲು ಉತ್ಪಾದಕರುಗಳಿಗೆ ಇವತ್ತು ವಿಶೇಷವಾಗಿ ನಮ್ಮ ರೈತರುಗಳಿಗೆ ಹಾಲು ಉತ್ಪಾದಕರುಗಳಿಗೆ 1200 ಕೋಟಿ ರೂಪಾಯಿ ಕಳೆದ 9 ತಿಂಗಳಿಂದ ಇವತ್ತು ಬ್ಯಾಲೆನ್ಸ್ನ ಉಳಿಸ್ಕೊಂಡಿರ್ತಕ್ಕಂಥ ಸರ್ಕಾರ. ಜೊತೆಯಲ್ಲಿ ಸಾಕಷ್ಟು ರೈತಾಪಿ ವರ್ಗದ ತಂದೆ ತಾಯಂದಿರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಏನು ಉದ್ಭವ ಆಗಿದೆ. ಇದಕ್ಕೆಲ್ಲ ಕಾಂಗ್ರೆಸ್ನ ಒಂದು ಸರ್ಕಾರ ಆಡಳಿತಕ್ಕೆ ಬಂದಾಗಿಂದನೂ ಏನು 15-16 ತಿಂಗಳಿಂದ ನಾವು ಇವನ್ನೆಲ್ಲ ಗಮನಿಸ್ಕೊಂಡ್ಬಂದಿದ್ದೀವಿ. ಇದರ ವಿರುದ್ಧವಾಗಿ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಇಬ್ಬರು ಕೂಡ ಒಟ್ಟಾಗೆ ಒಗ್ಗಟ್ಟಾಗೆ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ನ ಸರ್ಕಾರವನ್ನು ಈ ರಾಜ್ಯದಿಂದ ತೊಲಗಿಸೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ.
ಅಲ್ಲ, ಪಾದಯಾತ್ರೆ.
ಏನು ಬಿರುಕಿಲ್ಲ.
ಯಾವ ಯಾವ ಬಿರ್ಕಿನ ಪ್ರಶ್ನೆ ಇಲ್ಲಣ್ಣ, ಒಂದು ನಿಮಿಷ ತಾವು ಗಮನಿಸ್ತಾ ಇದ್ದೀರಿ. ರಾಜ್ಯದ ಹಲವೆಡೆ ಇವತ್ತು ಪ್ರವಾಹ ಕೈಗೊಂಡಿರ್ತಕ್ಕಂಥದ್ದು, ಅನೇಕ ಪ್ರದೇಶಗಳು ಇವತ್ತು ಜಲಾವೃತಗೊಂಡಿರ್ತಕ್ಕಂಥದ್ದು, ಜೊತೆಯಲ್ಲಿ 10ರಿಂದ 12 ಜಿಲ್ಲೆ ಇವತ್ತೇನು ನೀವೇ ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಿದ್ದೀರಿ ನಮ್ಮ ಕಣ್ಣು ಮುಂದೆ. ಒಂದು ಕಡೆ ಕೇರಳದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ, ಈಗಾಗಲೇ 270ಕ್ಕೂ ಹೆಚ್ಚು ಮೃತದೇಹಗಳನ್ನ ಇವತ್ತು ಪತ್ತೆನ ಮಾಡಿರ್ತಕ್ಕಂಥದ್ದು. ನಿಜಕ್ಕೂ ಇದನ್ನೆಲ್ಲ ಗಮನಿಸಿದಾಗ, ಅದರಲ್ಲೂ ಇವತ್ತು KR ಪೇಟೆನಲ್ಲಿ ಏನು ಇಬ್ಬರು, ಒಂದು ಅಜ್ಜಿ ಒಂದು ಸಣ್ಣ ಮಗು ಪಾಪು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.